ಇಡೀ ರಾಜ್ಯದಲ್ಲಿ ನಾನು ಎಲ್ಲೆಲ್ಲಿ ಸಭೆಗಳಾಗುತ್ತೋ ಎಲ್ಲ ಕಡೆ ಹೋಗ್ತೇನೆ. ಕೂತ್ಕೊಳ್ಳೋದಿಲ್ಲ. ದೇವೇಗೌಡ ಕೂತ್ಕೊಳ್ಳೋ ವ್ಯಕ್ತಿನೇ ಅಲ್ಲ. ನೀವು NDAನಲ್ಲಿ ನಾವಿದ್ದೇವೆ ಅನ್ನೋದನ್ನ ಮರಿಬಾರದು. ಇದರರ್ಥ ಇಷ್ಟೇ, ಅಲ್ಲಿ ನಿತೀಶ್ ಕುಮಾರ್, ಇಲ್ಲಿ ಕುಮಾರಸ್ವಾಮಿ.
ಮುಗ್ದೇ ಹೋಯ್ತು ದೇವೇಗೌಡರದ್ದು ಜೀವನ ಅಂತ ಹೇಳಿ ಕುಮಾರಸ್ವಾಮಿನೂ ಮುಗಿದೋಗಿದ್ದಾನೆ ಅಂದ್ರು. ಇನ್ನೆಲ್ಲಿ ಜನತಾದಳ? ಈ ಪಕ್ಷಕ್ಕೆ ಇನ್ಯಾರಿದ್ದಾರೆ? ಈ ಪಕ್ಷಕ್ಕೆ ನಾನು ಹೊರ್ತಲ್ಲ, ದೇವೇಗೌಡರು ಹೊರ್ತಲ್ಲ, ನೀವಿದ್ದೀರಿ, ಲಕ್ಷಾಂತರ ಕಾರ್ಯಕರ್ತರಿದ್ದೀರಿ. ಏನ್ ನಮ್ಮನ್ನು 17 ಆಯ್ತು, 4ಕ್ಕೆ ಬರ್ತಾರೆ ಅಂತ ಏನ್ ಹೇಳ್ತಾರೆ ಕಾಂಗ್ರೆಸ್ ನಾಯಕರು, ಅವ್ರನ್ನ ಆ ಜಾಗಕ್ಕೆ ಕಳಿಸಿ ನಾವು ಇವತ್ತು 80-90ಕ್ಕೆ ಹೋಗ್ತಕ್ಕಂಥದ್ದಕ್ಕೆ ನಿಮ್ಮ ಶ್ರಮ.
ಅವರೇನು ಜನತಾದಳ ಪಕ್ಷವನ್ನ 25 ವರ್ಷಗಳ ಕಾಲ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ಕಟ್ಟಿ ಬೆಳೆಸಿದ್ದಾರೆ. ಅವ್ರಿಗೆ ಇರ್ತಕ್ಕಂಥದ್ದು ಒಂದೇ ಕನಸು, ಒಂದೇ ಕಲ್ಪನೆ, ಜನತಾದಳ ಪಕ್ಷವನ್ನ ಸ್ವತಂತ್ರವಾಗಿ ಒಮ್ಮೆ ಅವರ ಕಣ್ಣು ಮುಂದೆ ಸರ್ಕಾರವನ್ನ ರಚನೆ ಮಾಡಿ ಮುಂದಿನ ದಿನಗಳಲ್ಲಿ ಸನ್ಮಾನ್ಯ ಕುಮಾರಣ್ಣವರು ಈ ರಾಜ್ಯದ ಮುಖ್ಯಮಂತ್ರಿ ಸ್ಥಾನವನ್ನ ಅಲಂಕರಿಸ್ತಕ್ಕಂಥದಕ್ಕೆ ನಾವು ನೀವೆಲ್ಲರೂ ಹೋರಾಟವನ್ನ ಮಾಡ್ಬೋದಾ?
25 ವರ್ಷದಿಂದ ಕಷ್ಟವೋ ಸುಖವೋ ನಾವು ಇರ್ತೀವಿ, ಪ್ರಾದೇಶಿಕ ಪಕ್ಷ ಕಟ್ತೀವಿ. ಕರ್ನಾಟಕ ಜನಕ್ಕೆ ಕರ್ನಾಟಕದ ಆಡಳಿತ ಕರ್ನಾಟಕದಿಂದಲೇ. ಅಲ್ಲಿ JDU, ಇಲ್ಲಿ JDS, ಅಲ್ಲಿ JDU, ಇಲ್ಲಿ JDS.
ರೈತರ ಪರವಾಗಿರ್ತಕ್ಕಂಥ ಆಡಳಿತ ಇತ್ತು, ದಲಿತರ ಪರವಾಗಿ ಇರ್ತಕ್ಕಂಥ ಆಡಳಿತ ಇತ್ತು, ಮಹಿಳೆಯರ ಪರವಾಗಿ ಇರ್ತಕ್ಕಂಥ ಆಡಳಿತ ಇತ್ತು. ಲಾಟ್ರಿ ನಿಷೇಧ ಮಾಡಿದ್ರು, ಸಾರಾಯಿ ನಿಷೇಧ ಮಾಡಿದ್ರು. ಅಂತ ಒಂದು ಕಾರ್ಯಕ್ರಮಗಳನ್ನ ನಾವು ನೋಡಬೇಕು, ಅಂತ ಒಂದು ವಾತಾವರಣವನ್ನ ನಾವು ನೋಡಬೇಕಾದ್ರೆ ಕುಮಾರಣ್ಣ ಅವರು ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ಬೇಕು.